ಲೇ, ಎಕ್ಸಾಮ್ ಸಮೀಪ ಬಂದು, ಇವತ್ತಿಂದ ಓದಕ್ ಚಾಲು ಮಾಡೋಣ. ಮಾಡೋಣಂತೀಯ? ಹ್ಞೂ ಲೇ, ಮಾಡೋಣ. ಜಾಸ್ತಿ ಟೈಮ್ ಇಲ್ಲ ಮಾತ್ರ. ಹೌದೌದು, ಟೈಮ್ ಇಲ್ಲ ಮಾತ್ರ. ನೋಡು, ಓದ್ಬೇಕಂದ್ರ ಮೊದಲ ಪ್ಲಾನ್ ಹಾಕೋಬೇಕು. ಪ್ಲಾನ್ ಹಾಕೊಂಡು ಓದಿದ್ವಿ ಅಂದ್ರ ಎಲ್ಲಾ ಸಿಲೆಬಸ್ ಕಂಪ್ಲೀಟ್ ಮಾಡ್ಬೋದು. ಕರೆಕ್ಟ್ ನೋಡು, ನೀ ಹೇಳೋದು ಕರೆ ಐತಿ. ನೋಡು, ಫಸ್ಟ್ ಪ್ಲಾನ್ ಏನಂದ್ರ ಶಿಸ್ತು ಊಟ ಮಾಡೋಣ. ಶಿಸ್ತು ಊಟ ಮಾಡಿ ಮಕ್ಕೊಂಬಿಡೋನು. ಹಾ, ಏನ್ ಹೇಳಾತಿ ನೀನ್? ಫಸ್ಟ್ ನಾ ಹೇಳೋದ್ ಪೂರ್ತಿ ಕೇಳಿಸ್ಕೊಲಿ. ನೋಡು, ಈಗ ಮಲ್ಕೊಳ್ಳೋನು. ಮಲ್ಕೊಂಡ್ ಕಾಟ ಬೆಳಿಗ್ಗೆ 4:30ಗೆ ಹೇಳೋನು. ಎದ್ದ ಕಾಟ ಪ್ರೆಸ್ ಅಪ್ ಆಗಿ ಒಂದ್ 10 ನಿಮಿಷ ಕಣ್ಣು ಮುಚ್ಚಿ ಮತ್ತೆ ನಿದ್ದೆ ಮಾಡೋಣ. ಏ ಅವ್ನು, ಮತ್ತೆ ಎದಕ್ ನಿದ್ದೆ ಮಾಡ್ತಿಲೆ? ಒಂದ್ 10 ನಿಮಿಷ ಕಣ್ಣು ಮುಚ್ಚಿ ಧ್ಯಾನ ಮಾಡೋನು. ಧ್ಯಾನ ಮಾಡಿ ಓದಕ್ ಕುಂತ್ವಿ ಅಂದ್ರ ಕಂಡ್ರ ಸೆಟ್ ಇರ್ತಾ, ಕಸಟ್ ರೇಟ್ ಇರ್ತಾ. ಏ ನಾವು ಸಟ್ರ ಬಿಟ್ರ ಬಿಟ್ರ ಹಾಯ್ ಮಾಡೋಣ. ಕಸಬರಿಗೆನ? ಏ ಹಾಲಲ್ಲಿಯಪ್ಪ, ಅದು ಏನ ಅಂತಾರ ಅದಕ್ಕ, ಅದು ಇರ್ತ. ಒಟ್ಟು ಒಟ್ಟು ಹಿಂಗ್ ಮಾಡೋಣ. ಬರಬ್ಬರಿ ಬರಬ್ಬರಿ, ನೀ ಹೇಳೋದು ಚಲೋ ಐತಿ, ಹಿಂಗ ಮಾಡೋಣ.
The next day.
ಲೇ, ಎದ್ದೇಳೋ ನಿನ್ನವನು, ಟೈಮ್ 7 ಆಗೈತಿ, ಈಗ ಓದ್ಕೊಳ್ಳೋನು. ಸ್ವಾಮಗನ ಏನ್ ಕಿರ್ಕಿರು ಮಂಗ್ಯಾನ ಮಗನಿಂದ. ನಾ ಎಂತ ಓದನು, ಸುಮ್ ಮಕ್ಕಳು ನಿನ್ನವನು. ಹೋ ನಿನ್ನವನು, ಅಡ್ಕಸ್ ಪಿಸ್ಕೊಳ ಮಗನ.
ಬರೀ ಡೌಗಳು, ಬರೀ ಡೌಗಳು ನಿಂದು.